ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ, ತಿನ ಸಾಕೋಗೋ ಕಾಕ ಕರ್ದಂಡ.
RCB part 1, part 2, part 3 ಮೂರು ವಿಡಿಯೋ ಮಾಡೀನಿ, ಎರಡೆರಡು ಮಿಲಿಯನ್ ಹೋದವ. ಅದ್ರಾಗ ರಾತ್ರಿ 11 ಗಂಟೆ ಕೂತು ನಾಲ್ಕು ಲೈನ್ ಬರ್ದೀನಿ, ಏನಾರ ಆಗ್ಬೋದು ಅಂತ ಹೇಳಿ. ಅದು ಯಾವ ರೇಂಜಿಗೆ ಆತಂದ್ರ ನನಗೂ ತಿಳಿಲಿಲ್ಲ, ಅವ್ನು ಈ ನಮೂನಿ ಹೋಗ್ತೈತೆ ಅಂತ ಹೇಳಿ. ಆ ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತೀರಿ. ಈಗ ಹಾಡೋಣ್ರಿ. ನಿನ್ನ ಒಳ್ಳೆ ಗಡ್ಬಡಿ ಐತು. ಬಾ ಬಾಯ್. ನನ್ನ ಮರ್ಜಿ ಅದ ಹಾಡೋಟ್ ಕೆಪಾಸಿಟಿ ಇಲ್ಲ ಗಪ್ಪ.
ಎಲ್ಲರಿಗೂ ನಮಸ್ಕಾರ.
ಈ ಹಾಡು ನಾಲ್ಕು ಲೈನ್ ಕೇಳ್ಬೇಕು, ನೀವು ಹೇಳ್ಬಿಡ್ರಿ ಏನಾರ ಅರ್ಥ ಆತಂದ್ರ. ಯಾಕಂದ್ರ ಅದ್ ಚಂದ ಐತದ. ಸೊ ಮತ್ತೇನ್ ಮಾಡಕ್ ಬರಲ್ರಿ, ಮೀಡಿಯಾ ಮುಖಾಂತರ ಹಂಗ ಆ ರೇಂಜಿಗೆ ಹೊಂಟಿ ಬಿಟ್ಟ ಮೊಬೈಲ ಬ್ಯಾ ಅನ್ಬೇಕು, ಎಲ್ಲಾರು ಬ್ಯಾ ಅನ್ನೋದಕ್ಕೆ ನಡೆದಿರ್ತೈತಿಲ್ಲ, ಹಂಗ ನಡೆದೈತಿದ. ಸೊ ಹಾಡು ಬೈ, ಹಾಡು.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ, ತಿನ ಸಾಕೋಗೋ ಕಾಕ ಕರ್ದಂಡ. ಬಿಟ್ಟಿದೆ ದಾಡಿ ಹಿಡಿಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ, ತಿಂತೇನಿ ಗುಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ಮ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮನ್ ತೈಲ್ಯ ಕಾಲ್ಮರಿ. ಇದನ್ನ ಬರೆಯೋಂಗ್ ಬರ್ದ ನನಗ ನಾಲ್ಕು ಮಂದಿ ಕೇಳಿದ್ರು, ಏನು ರಾಜ ಏನು ಹಿಂಗ ಇದಕ್ಕ ಅಂತಾರ್ರಿ. ಅದ್ ಯಾವ ಲೆವೆಲ್ ಹೋತಪ್ಪ ಅಂದ್ರ, ಕರೆ ಕರೆ ಸಾಂಗ್ ಐತಿ ಸಾಗರಿ ಅಂತೇಳಿ. ಅವ್ರು ಎಲ್ಲೇ ಅವ್ರ ಕೈಯಾಗ ಸಿಕ್ಕಿನಿ ಅಂದ್ರೆ ಮ್ಯಾಟ್ ಹರಿ ಮುರಿತಾರ ನನಗ ಅವ್ರ. ಏನ್ ಮಾಡಾಕ್ ಬರಲ್ರಿ, ಮೀಡಿಯಾ ಐತ್ರಿ. ಸೊ ಬಹಳಷ್ಟು ಪ್ರೀತಿ ಕೊಟ್ಟಿರ್ ನನಗ. ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದರು ಉತ್ತರ ಕರ್ನಾಟಕ ಕಲಾವಿದ್ರ ಮ್ಯಾಗ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. Thank you, thank you.